ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ನಿನ್ನೆ ಶೇರ್ ಮಾಡ್ಕೊಂಡಿರುವಂತಹ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ನಿನ್ನೆ ವ್ಲಾಗ್ನ ಇನ್ನೂ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ತಂಗಿ ದೊಡ್ಡ ಕುಬ್ಸದ್ದು ಬುತ್ತಿ ಪ್ರಿಪ್ರೇಷನ್ ಏನೆಲ್ಲ ಮಾಡಿದ್ವಿ ಅಂತೇಳಿ ನಿನ್ನೆ ಕಂಪ್ಲೀಟಾಗಿ ಶೇರ್ ಮಾಡ್ಕೊಂಡೆ. ಮತ್ತು ಬುತ್ತಿ ಮಾಡಿದ ಮ್ಯಾಗ ಯಾವ ರೀತಿ ಅದನ್ನು ಬುತ್ತಿ ಕಟ್ಟೋದು ಅಂಥೇಳಿ ಎಲ್ಲನೂ ಶೇರ್ ಮಾಡ್ಕೊಂಡಿನಿ. ಸೊ ಸ್ವಲ್ಪ ಜನಕ್ಕೆ ಯೂಸ್ ಆಗ್ಬೋದು ಅಂತ ಕೂಡ ಅಂದ್ಕೊಂಡಿನಿ. ಹೋಗಿ ನೋಡ್ಕೊಂಡು ಬರ್ರಿ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ವಿಷಯ ಏನಪ್ಪ ಅಂತ ಅಂದ್ರೆ, ಭಾಳಷ್ಟು ಜನ ವ್ಲಾಗ್ನ ಇಷ್ಟಪಟ್ಟು ನೋಡಕ್ಕಂತೀರಿ, ಬಟ್ ಲೈಕ್ ಮಾಡವಲ್ರಿ. ಸೊ ನಿಮ್ಮೆಲ್ಲರ ಹತ್ರನೂ ರಿಕ್ವೆಸ್ಟ್ ಮಾಡ್ಕೊತೀನಿ, ದಯವಿಟ್ಟು ವ್ಲಾಗ್ ನೋಡಿದ ಮ್ಯಾಗ ಲೈಕ್ ಮಾಡಿರಿ. ನೀವೊಂದು ಲೈಕ್ ಮಾಡೋದ್ರಿಂದ ನಮಗೂ ಒಂದು ರೀತಿ ಮೋಟಿವೇಟ್ ಸಿಗ್ತೈತಿ, ಇಷ್ಟು ಜನ ನನ್ನ ವ್ಲಾಗ್ನ ಇಷ್ಟಪಡಾಕಂತೀರಿ ಅಂತೇಳಿ. ವ್ಲಾಗ್ ನೋಡ್ತಿರ್ತೀರಿ ಅಂತಂದ್ಮ್ಯಾಗ ಇಷ್ಟಪಟ್ಟ ನೋಡ್ತಿರ್ತೀರಿ, ಬಟ್ ಲೈಕ್ ಮಾಡಿ ನಮ್ಗೆ ಸಪೋರ್ಟ್ ಮಾಡಿರಿ ಅಂಥೇಳಿ ಕೇಳ್ಕೊತೀನಿ. ಹಂಗೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನೋಡಕ್ಕಂತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಈಗ ರೆಡಿ ಅದೇ ನೋಡ್ರಿ. ತಂಗಿ ಸೀಮಂತಕ್ಕ ಬುತ್ತಿ ಕೊಡಕ್ಕೆ ಹೋಗಕ್ಕಂತೀವಿ. ಮಕ್ಕಳನ್ನು ರೆಡಿ ಮಾಡಿ, ಸೊ ನಾನು ಈಗ ರೆಡಿ ಆದೆ. ಭಾಳ ವರ್ಷಗಳ ನಂತರ ಈ ಸ್ಯಾರಿ ವೇರ್ ಮಾಡಿದ್ದು. ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ, ನನ್ನ ಫೇವ್ರೆಟ್ ಸ್ಯಾರಿ ಕೂಡ ಹೌದಿದು. ಸೊ ನೋಡ್ತಾ ಇರ್ಬೋದು, ನನ್ನ ಔಟ್ಫಿಟ್ ಈ ರೀತಿಯಾಗಿ ಐತಿ. ಹೆಂಗೆ ಕಾಣಕತ್ತೀನಿ ಅಂತ ಹೇಳ್ರಿ. ಸಿಂಪಲ್ ಒಂದು ಶಾರ್ಟ್ ನೆಕ್ಲೆಸ್ ಹಾಕೊಂಡೇನಿ. ಆ್ಯಂಡ್ ನೋಡ್ರಿ, ಕಲರ್ ಈಗ ಮೆಹಂದಿ ಕಲರ್ ಬಂದೈತಿ. ಸೊ ನೋಡ್ತಾ ಇರ್ಬೋದು, ಮುಂಜಾನೆ ಸ್ವಲ್ಪ ಆರೆಂಜ್ ಕಲರ್ ಐತಿ, ಇವಾಗ ಒಂದು ಸ್ವಲ್ಪ ಮೆರೂನ್ ಕಲರ್ ಬಂದೈತಿ. ಓಕೆ, ಈಗ ಅವ್ವನು ಈಗ ಮಂದಿನೂ ಒದರ್ಕೊಂಬರಕಂತೇಳಿ ಹೋಗ್ಯಾಳ. ತಂಗಿನೂ ಈಗ ರೆಡಿ ಹಾಕಂತಾಳ. ಮಕ್ಕಳನ್ನ ರೆಡಿ ಮಾಡಿ ಹೊರಗೆ ಬಿಟ್ಟೇನಿ. ಈಗ ನಮ್ಮ ತಂಗಿ ಗಂಡನ ಮನೆಯವ್ರನ್ನು ಬಂದಾರ ಈಗ ಗಾಡಿ ತಗೊಂಡು. ಸೊ ಮಂದಿ ಬಂದ್ರು ಅಂದ್ರೆ ಈಗ ಸೀದಾ ಹೋಗುದನ. ನಾನಂತೂ ರೆಡಿ ಅದೇ, ಮತ್ತೆ ರೆಡಿ ಆಗಿಲ್ಲ ಅಂದ್ರೆ ಇನ್ನೂ ರೆಡಿ ಆಗಿಲ್ಲ ಅಂತ ಒದ್ರಾಡ್ತಾರ ಅಂತೇಳಿ ನಾನು ಫಸ್ಟ್ ರೆಡಿ ಆಗಿಬಿಟ್ಟೆ ನೋಡ್ರಿ ಇವತ್ತು. ತಂಗಿ ರೆಡಿ ಹಾಕಂತಾಳ. ಸೊ ಬುತ್ತಿ ಎಲ್ಲ ರೆಡಿ ಮಾಡಿ ಇಟ್ಟಿವಿ. ಬಟ್ ಏನಂದ್ರೆ ಪೂಜೆ ಮಾಡೋದೊಂದು ವಿಡಿಯೋ ಮಾಡ್ಕೊಳೋದು ಮಿಸ್ ಆಯ್ತು ನೋಡ್ರಿ. ನಾನು ರೆಡಿ ಹಾಕಂದಿದ್ದೆ, ಸೊ ಅದ ಟೈಮ್ನಾಗ ಪೂಜೆ ಮಾಡಿಬಿಟ್ರು. ಓಕೆ ಫ್ರೆಂಡ್ಸ್, ನನ್ನ ಫುಲ್ ಔಟ್ಫಿಟ್ ಈ ರೀತಿಯಾಗಿ ಐತಿ ನೋಡ್ರಿ. ತಂಗಿ ಕುಬ್ಸಕ ಬುತ್ತಿ ಒಯ್ಯಕ್ಕೆ ನಾನು ಈ ರೀತಿಯಾಗಿ ರೆಡಿ ಆಗೀನಿ. ನನ್ನ ಫೇವ್ರೆಟ್ ಸೀರೆ ಇದು, ಗ್ರೀನ್ ಆ್ಯಂಡ್ ರೆಡ್ ಕಾಂಬಿನೇಷನ್ನಾಗ ಐತಿ. ಬಾರ್ಡರು ಫುಲ್ಲು ಗ್ರ್ಯಾಂಡಾಗಿ ಬಂದೈತಿ. ವೇರ್ ಮಾಡಿದ್ರೆ ಫುಲ್ ಒಂದು ಐತಿ ಗ್ರ್ಯಾಂಡ್ ಲುಕ್ ಬರ್ತೈತಿ ಅಂತ ಹೇಳ್ಬೋದು. ಆ್ಯಂಡ್ ಸ್ಯಾರಿ ಮ್ಯಾಚಿಂಗು ಬ್ಯಾಂಗಲ್ ಕ್ಲಿಪ್ ಹಾಕೀನಿ. ಆ್ಯಂಡ್ ಮಾಮೂಲಿ ಗೋಲ್ಡ್ ಇಯರಿಂಗು, ಒಂದು ಶಾರ್ಟ್ ನೆಕ್ಲೆಸ್ ಹಾಕೀನಿ. ಆ್ಯಂಡ್ ನನ್ನ ಮೋಸ್ಟ್ ಫೇವ್ರೇಟ್ ಬಿಂದಿ. ಸೊ ಈ ರೀತಿ ಸ್ಯಾರಿ ಎಲ್ಲ ವೇರ್ ಮಾಡಿದಾಗ ಈ ರೀತಿ ಡಿಸೈನರ್ ಬಿಂದಿ ಇಡೋಕೆ ನನಗೆ ಲೈಕ್ ಆಗ್ತೈತಿ. ಭಾಳಷ್ಟು ವರ್ಷಗಳ ಆಗಿತ್ತು. ಸೊ ಈ ರೀತಿ half and half sari wear ಮಾಡಿ. ಸೊ ಫೈನಲಿ ಇವತ್ತು ತಂಗಿ ಕುಬ್ಸಕ ಬುತ್ತಿ ಒಯ್ಯಕ ಅಂಥೇಳಿ ರೆಡಿ ಆಗೀನಿ. ಟೋಟಲಾಗಿ ಈ ರೀತಿ ಸಿಂಪಲಾಗಿ ರೆಡಿಯಾಗಿ ನೋಡ್ರಿ, ಹೆಂಗೆ ಕಾಣಕತ್ತೀನಿ ಅಂತ ಹೇಳ್ರಿ.
ರೆಡಿ ಅಲ್ಲನ ಮಿಂಚಾಕಂತಿ. ಹಾ ಹ್ಞೂ, ಮತ್ತ ನನಕ್ಕಿಂತ ಮಿಂಚಾಕತ್ತಿ.
ಈ ಕಡೆ ಯಾರು ಕರ್ಕೊಂಡು?
ದೊಡ್ಡ ಐತಿ, ಎಲ್ಲರೂ ಅದಾರ.
ಆಯ್ತಲ್ಲ, ಯಾಕೆ ಹೆಸರು ಬರಕತ್ತ?
ಇದು
ಇಲ್ಲಿ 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 ಬಡಿದಿತ್ತು ಅಲ್ಲ. ಓ, ನೀನ ಇನ್ನೇದವ?
ನಮ್ ಸೀದಾ ಡೈರೆಕ್ಟ್ ಗಾಡಿ ಅಲ್ಲ.
ಓಕೆ ಫ್ರೆಂಡ್ಸ್, ಟೋಟಲ್ 5 ಬುತ್ತಿ ಮಾಡೀವಲ್ಲ, 5 ಬುತ್ತಿನ 5 ಮಂದಿ ಹೊತ್ಕೊಂಡು ಅಗಸೆಯಲ್ಲಿರೋ ಬೋರ್ಗಲ್ ಸುತ್ತ ಹಾಕಿ ನೆಕ್ಸ್ಟು ಗಾಡಿ ಒಳಗೆ ತೊಗೊಂಡೋಗಿ ಇಡಬೇಕು ನೋಡ್ರಿ. ಈ ರೀತಿ ಪದ್ಧತಿ ಸಂಪ್ರದಾಯ ಐತಿ ನಮ್ಮೂರೊಳಗೆ. ಹಳ್ಳಿ ಒಳಗೆ ಅಗಸಿ ಒಳಗೆ ಸಣ್ಣದೊಂದು ಬೋರ್ಗಲ್ ಅಂತೇಳಿ ನೆಲಕ್ಕೆ ಹಚ್ಚಿರ್ತೈತಿ. ಹಳ್ಳಿ ಮಂದಿಗೆ ಗೊತ್ತಿರ್ಬೋದು ಅಂತ ಅನ್ಕೊತೀನಿ. ಸೊ ಅಗಸಿಯಲ್ಲಿರೋ ಬೋರ್ಗಲ್ ಸುತ್ತ ಹಾಕಿನ ಮುಂದಿನ ಕಾರ್ಯ ಸ್ಟಾರ್ಟ್ ಆಗುವಂಥದ್ದು. ಸೊ ಈಗ ಬೋರ್ಗಲ್ ಸುತ್ತ ಹಾಕಿ ಬಂದ್ವಿ. ಸೊ ನೋಡ್ತಾ ಇರ್ಬೋದು, 5 ಮಂದಿ ಹೊತ್ಕೊಂಡಿವಿ. ಇನ್ನೂ ಒಬ್ರು ಹೆಣ್ಮಕ್ಳು ಬೇಕಾಗಿತ್ತು. ಸೊ ಯಾರೂ ಬರಲಿಲ್ಲ, ತಮ್ಮನ ಹೊತ್ಕೊಂಡ ನೋಡ್ರಿ ರೊಟ್ಟಿದ ಡ್ರಮ್ಮು. ಸೊ ಗಾಡಿನೂ ಬಂತೀಗ ನೋಡ್ತಾ ಇರ್ಬೋದು, ಗಾಡಿ ಒಳಗೆಲ್ಲ ಬುತ್ತಿನ ಇಡಾಕಂತೀವಿ. ಜಲ್ದಿನ ಹೋಗಬೇಕು, ಏನಿಲ್ಲ ಅಂದ್ರೂ ಒಂದು 11 ಗಂಟೆ ಅನ್ನೋಷ್ಟರಲ್ಲಿ ಅಡ್ಗೆ ಎಲ್ಲ ಮುಗಿಸಿ ಒಂದು 2 ಗಂಟೆನಷ್ಟರೊಳಗೆ ಮನೆ ಬಿಡಬೇಕು ಅಂಥೇಳಿ ಅಂದ್ಕೊಂಡ್ವಿ. ಆದ್ರೆ ಅಡ್ಗಿನ ಜಲ್ದಿ ಮಾಡೋದಾಗಲಿಲ್ಲ, ಚಪಾತಿ ಮಾಡೋದನ್ನ ಭಾಳ ತನ ಟೈಮ್ ಹಿಡೀತು. ಅಲ್ಲೇ ಭಾಳ ಟೈಮ್ ಹೋಯ್ತು. ಮತ್ತು ಅವನು ಹೊಳಮಳ ಮಂದಿನ ಒದ್ರಾಕ್ ಹೋದ್ಲು, ಅಲ್ಲೊಂದು ಸ್ವಲ್ಪ ಟೈಮ್ ಹೋತು. ಜಲ್ದಿ ಮಂದಿ ಹೇಳೇನೇ ಇಲ್ಲ, ನಾವಲ್ಲೇ ನೀವಲ್ಲೇ ಅಂತೇಳಿ. ಯಾಕಂತಂದ್ರೆ ಇವತ್ತು ಹೋಗಿ ಇವತ್ತ ಬರೋದಾದ್ರೆ ಮಂದಿ ಬರ್ತಾರ, ಅಲ್ಲೇ ವಸ್ತಿ ಇರೋದಾದ್ರೆ ಸ್ವಲ್ಪ ಹಿಂಜರಿತಾರ ಬರಾಕ. ಅದ್ರ ಸಲುವಾಗಿ ಲೇಟ್ ಆಯ್ತು ನೋಡ್ರಿ. ಆ್ಯಂಡ್ ಇನ್ನೊಂದೇನಂದ್ರೆ ಒಂದೇ ಸಲ ಎರಡು ಸಲ ಹೋಗಿ ಒದ್ರಿ ಬಂದ್ರೆ ಬರಂಗಿಲ್ಲ, ಹೊಳ್ಳ ಮಳ್ಳ ಹೋಗ್ಬೇಕು ಒಂದು 3-4 ಸಲ ಕರಿಯಾಕ, ಅವಾಗ ಬರ್ತಾರ. ಸೊ ಇದೊಂದು ಹ್ಯಾಬಿಟ್ ಐತಿ ನಮ್ಮೂರೊಳಗೆ. ಸೊ ನಿಮ್ಮೂರೊಳಗನ ಹಿಂಗೆ ಏನ ಅಂತಂದು ಹೇಳ್ರಿ.
ಬೀರಾ ಎಲ್ಲಿ ಹೊಂಟಿ? ಬರ್ತೇನೆ, ಹೋಗೋಣ ಬೈಕ್ನ್ಯಾಗ.
ಏ.
ನೋಡ್ಗ, ಹಳೆ ಜಂಪರ್ ಮೇಲೆ.
ಹೆಂಗ್ ನೋಡ್ದ ನೋಡ ನೀನು.
ಒಂದು, ಎರಡು, ಎರಡನ.
ಓಕೆ ಫ್ರೆಂಡ್ಸ್, ಫೈನಲಿ ಈಗ ಹೊಂಟಿವಿ ನೋಡ್ರಿ ತಂಗಿ ಕುಬ್ಸಕ ಬುತ್ತಿ ಒಯ್ಯಾಕ. ಜಲ್ದಿ ಜಲ್ದಿ ಅಂದ್ರೆ 5 ಗಂಟೆ ಆಗೇ ಬಿಡ್ತು ಊರು ಬಿಡಾಕ.
ಎಲ್ಲರೂ ಈಗ ಎದಕ್ ಹೊಂಟ್ರಿ? ಏನ್ ವಿಶೇಷ ಐತಿ ಹೇಳ್ರಿ. ಯಾವ್ದು ಊರು? ಯಾವ್ದು? ಲಕ್ಕಸ್ಕೊಪ್ಪ. ನಮ್ ತಂಗಿ ಬಾಕಿ ಬುತ್ತಿ ತಗೊಂಡ್ ಹೊಂಟೇವಿ. ನಿಮ್ ತಂಗಿ
ಕಾಳ.
ಏನ ಕಾಣಂಗಿಲ್ಲ ಸುಮಿತ್ರ, ನಾನು ಮುಂದಕ್ಕೆ ಸರಿ ಸ್ವಲ್ಪ.
ಗಾಡಿ ಸೌಂಡ್ನಾಗ ಆ್ಯಂಡ್ ಗಾಳಿ ಸೌಂಡ್ ಒಳಗೆ ನಾವು ಮಾತಾಡ್ತಾರೆ ಸರಿ ಕೇಳೋವಲ್ದು, ಸರಿಯಾಗಿ ಕೇಳೈತೆ ಇಲ್ಲ ಅಂತಂದು ಹೇಳ್ರಿ. ಸೊ ನನ್ಗೆ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡ್ತೀನಲ್ಲ, ನನಗೆ ಸ್ವಲ್ಪ ಕೇಳಕ್ಕಂತೈತಿ, ನಿಮಗೆ ಕೇಳ್ಸೈತೆ ಇಲ್ಲ ಅಂತಂದು ಹೇಳ್ರಿ. ಸ್ವಲ್ಪ ನ್ಯಾಚುರಲ್ ಇರಲಿ ಅಂತಂದು ಹಾಕಿದೆ. ಸೊ ಇಷ್ಟು ಮಂದಿ ಅಂತೂ ಹೊಂಟೇವಿ. ಸೊ ನೋಡ್ತಾ ಇರ್ಬೋದು, ರೋಡ್ ವ್ಯೂನು ಈ ರೀತಿಯಾಗಿ ಐತಿ. ಯಾರ್ಯಾರು ಹೊಂಟೀವಿ ಅಂತಂದ್ರೆ ನಮ್ಮ ಮನೆ ಒಳಗೆ ಟೋಟಲ್ 5 ಮಂದಿ ಹೊಂಟೇವಿ. ನಾನು, ಹಸ್ಬೆಂಡ್ ಆ್ಯಂಡ್ ನನ್ನ ಮಕ್ಕಳು, ನನ್ನ ತಂಗಿ, 5 ಮಂದಿ. ಮತ್ತು ನಮ್ಮ ಊರನ್ನಾರು 4 ಮಂದಿ, ಇನ್ನು ಹುಡುಗರು ಒಂದು 3 ಮಂದಿನ ಅಂತ ಅನ್ಕೊಂತೀನಿ. ಇಷ್ಟು ಮಂದಿ ಹೊಂಟೇವಿ. ಇನ್ನು ಅಪ್ಪ, ಅವ್ವ, ತಮ್ಮರು ನಾಳೆಗೆ ಬರ್ತಾರೆ ಅವರು ತಂಗಿ ಕುಬ್ಸೋದ್ ದಿನ. ಮಂದಿನೆಲ್ಲ ಕರ್ಕೊಂಡು ಬರ್ಬೇಕಲ್ಲ ಕುಬ್ಸಕ್ಕ. ಸೊ ಹಾಗಾಗಿ ಬುತ್ತಿ ಒಯ್ದನ ನಾವಷ್ಟ ಹೋಗೋದಿರ್ತೈತೆ ನೋಡ್ರಿ. ನೆಕ್ಸ್ಟ್ ಈಗ ಎಲ್ಲಿಗೆ ಬಂದೀವಿ ಅಂತಂದ್ರೆ ನನ್ನ ಗಂಡನೂರಿಗೆ ಬಂದೀವಿ ನೋಡ್ರಿ. ಇಲ್ಲೇ ಈಗ ನಮ್ಮ ಅಮ್ಮನ ಕರ್ಕೊಂಡು ಹೋಗ್ಬೇಕು, ಹಂಗಾಗಿ ಬಂದೀವಿ.
ಯಾರಿಗೆ?
ನಿಮ್ಗೆ ಸಿರ್ಸಲ್ಲ.
ಸಿರ್ಸಲ್ಲ ಬಳಿತಂದ, ಬಳಿತಂದಳ ಅಂತೆ ನಮ್ಮ ಶ್ರೀಶೈಲದಾಗ.
ಒಂದ್
ಈಗ ಹಾಕೊಂಡ
ಹಾಕೋ, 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 ಹಾಕೋ.
ತಗೊಂಬಂದ ಇಸ್ಕೊ ಒಂದು.
ಅಲ್ಲಿ ಮನ್ಯಾಗ ಅದಾವ, ಇಂಥವ್ ಅದಾವಲ್ಲ.
ಸೇಮ್ ಇಂಥವು.
ಈಗ.
ಗಾಡ್ಯಾಗನ ಬಿಟ್ಟು ಬಂದ.
ನೀರ್ ಕುಡಿದೇನ ಸುಮಿತ್ರ?
ನಮಗ.
ತಾತನ್ ಕೆಲ್ಸ ನಡೇನೈತ? ಅಜ್ಜ ನಾಳೆ ಬರ್ತಾನೆ.
ನಾಳೆಗೆ ಟ್ರ್ಯಾಕ್ಟರ್ದಾಗ ನಿಮ್ಮ ಮಾರು, ನಿಮ್ಮ ಅಕ್ಕಾರು ಸೀರೆ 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 ತೋರಿ.
ಅವ್ರನ್ನ ಕೊಡ್ತೀನಿ.
ಸೀರೆ ಅವ್ರನ್ನ ಕೊಟ್ಟು ಕಳ್ಸು. ಓ.
ನೋಡ್ರಿ, ನಮ್ಮ ಅಮ್ಮನ್ ಕರ್ಕೊಂಡ್ ಹೊಂಟಿ ನೋಡ್ರಿ ಈಗ ನಮ್ಮ ಗಂಡ ಮನೆಗೆ ಬಂದು.
ಇಲ್ಲ ಇಲ್ಲ.
ನಮ್ಮ ಊರನ್ನಾರ ಮೂರ್ನಾಲ್ಕು ಮಂದಿ ಬಾರ.
ಮ್ಯಾಲ್ ಕುಂತಾರ.
ಓ, ಎಣಿಸಿದೇನ? ಹಾ, ಕೌಂಟ್ ಮಾಡಿದೆ. ಓಕೆ.
ನೋಡಲ್ಲಿ ಗಾಳಿ ಎಷ್ಟೈತಿ.
ಇಲ್ಲಿ ತಳ ಬಾರ.
ನಾವ್ ಅಲ್ಲಿ ಮನೆಗೆ ಹೋಗಿ ಒಳಗ್ ಹತ್ಕೊಂತ ನೋಡು.
ಹಾ, ತಾತ ಹೋದ್ರ ಬರ್ರಿ ಕಾಕಾರ, ಆರಾಮ್ರಿ?
ಪೆಂಡಲ್ ಹಾಕಾಕತ್ತಾರ. ಇದು ಗುಡಿ ಮುಂದೆ ಹತ್ತಿರ.
ಹಾ.
ಗುಡಿ ಮುಂದೆ ಹೋಗಿ ಬರ್ಬೇಕು.
ಗುಡಿಗೆ ಅವ್ರು ಇಲ್ಲ ಅಂತ ತಾಳ ಮನೆಗೆ ಅಂದಾರ ಡೈರೆಕ್ಟ್. ಇಲ್ಲಿ ಪದ್ಧತಿ ಹೆಂಗ್ ಮಾಡ್ತಾರ ಹಂಗ ಮಾಡ್ರಿ.
ಓಕೆ ಫ್ರೆಂಡ್ಸ್, ತಂಗಿ ಗಂಡನೂರಿಗೆ ಈಗ ರೀಚ್ ಆದೀವಿ ನೋಡ್ರಿ. ತಂಗಿ ಊರಿಗೆ ಬರೋರಾಗ ಹೊತ್ತು ಮುನ್ಗಿತ್ತು, ಮಬ್ಬುನು ಆಗೈತಿ. ಸೊ ನೋಡ್ತಾ ಇರ್ಬೋದು, ಏನಿಲ್ಲ ಅಂದ್ರೆ ಟೈಮು ಒಂದು 6:30 ಆಯಿತು ಅಂತ ಅನ್ಕೊತೀನಿ. ಅವನು ಹೇಳಿ ಕಳ್ಸಿದ್ಲು, ಡೈರೆಕ್ಟು ಬುತ್ತಿನ ಮನೆಗೆ ಒಯ್ಬಾರ್ದು, ಅಗ್ಸಿಗೆ ಹಾದು ನಮ್ಮ ಊರಾಗ ಹೆಂಗೆ ನಾವು ಅಗಸಿ ಬೋರ್ಗಲ್ ಸುತ್ತ ಹಾಕಿ ಗುಡಿ ಮುಂದೆ ಹೆಂಗೆ ತೊಗೊಂಡೋಗಿವಿ ಹಂಗೆ ಅಲ್ಲಿನೂ ತೊಗೊಂಡೋಗ್ಬೇಕು ಅಂತೇಳಿ. ಬಟ್ ಅವರು ಕೇಳಿದ್ರೆ ಅವ್ರ ಊರಾಗ ನಡಿತೈತಿ ಅಂತ ಅಂದರು. ನಮ್ಮ ಗಂಡನೂರಾಗೂ ಹಂಗೆ ಐತಿ ಪದ್ಧತಿ, ಅಲ್ಲಿನೂ ಅಗಸಿ ಮುಂದೆ ಹಾದ ತೊಗೊಂಡು ಹೋಗ್ಬೋದೈತಿ. ಬಟ್ ಇವ್ರ ಊರಾಗ ಇಲ್ಲ ಅಂತ ನೋಡ್ರಿ, ನಡಿತೈತೆ ಅಂತ ಅಂದ್ರು. ಸೊ ಹಂಗೆ ಡೈರೆಕ್ಟ್ ಈಗ ಗಾಡಿಗಿದ್ದನ ಬುತ್ತಿ ಹೊತ್ಕೊಂಡು ಮನೆ ಒಳಗೆ ಹೊಂಟೇವಿ. ಸೊ ಬರ್ರಿ ಹೋಗೋಣಂತ, ನಿಮ್ಮನ್ನು ಕರ್ಕೊಂಡು ಹೋಕ್ಕಿವಿ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಿಬಿಡ್ರಿ, ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ವಾಚ್ ಮಾಡಿರಿ. ಎಲ್ಲರೂ ಹೊರಗೆ ಬಂದಾರ ನೋಡ್ರಿ, ನಾವು ಬರೋಣ. ನೀರು ತೊಗೊಂಬಂದಾರ ಅವರು, ಪೆಂಡಲೆಲ್ಲ ಹಾಕಕ್ಕಂತಾರ, ಈಗ ಸ್ಟಾರ್ಟ್ ಮಾಡ್ಯಾರ ಪೆಂಡಲ್ ಅದು ಹಾಕಕ್ಕ. ಬರ್ರಿ ಇಲ್ಲಿಂದ ವ್ಲಾಗ್ ಹೆಂಗೆ ಹೋಗುತ್ತಾ ಅಂಥೇಳಿ ನೋಡೋಣಂತ.
ಲೈಟ್ ಹಚ್ಬೇಕಿಲ್ಲಿನ ಬರೀ ಇದ ನೋಡಿ ನಿಮ್ ಊರಾಗ.
ಸೊ ನಾಳೆಗೆ ಕುಬುಸಿರೋದ್ರಿಂದ ಹಿಂದಿನ ದಿನನ ಎಲ್ಲ ಪೆಂಡಲ್ ಹಾಕ್ಸಕ್ಕಂತಾರ ನೋಡ್ರಿ ಮನೆ ಮುಂದೆ ಮತ್ತು ಮನೆ ಬಾಜು ಕರ್ದು ಖಾಲಿ ಸೈಟ್ ಐತಲ್ಲ, ಫುಲ್ಲು ಡಬ್ಬ ಪೆಂಡಲ್ ಹಾಕ್ಸಕ್ಕಂತಾರ. ಬಟ್ ಏನಂದ್ರೆ ಕರೆಂಟ್ ಹೋಗ್ಯಾವು, ಬುತ್ತಿ ತೊಗೊಂಬಂದಿವಿ, ಕತ್ತಲ್ ಮನ್ಯಾಗನ ಕುಂತೀವಿ ನೋಡ್ರಿ, ಟಾರ್ಚ್ ಅದು ಹಚ್ಕೊಂಡು, ಮೊಬೈಲ್ ಟಾರ್ಚ್. ತಂಗಿನ ಗಂಡನ ಮನೆಗೆ ಕಳ್ಸಕ್ಕೆ ಬಂದಿನೂ ಹಿಂಗಾಗಿತ್ತು. ಅವಾಗೂ ಬುತ್ತಿ ತೊಗೊಂಡ್ ಬಂದಾಗ ಅವಾಗೂ ಕತ್ತಲ್ದಾಗನ ಬುತ್ತಿ ತೊಗೊಂಡು ಹೋಗಿದ್ವಿ ಮನೆ ಒಳಗೆ. ಈಗೂ ತಂಗಿ ಕುಬ್ಸಕ್ಕೆ ಬುತ್ತಿ ತೊಗೊಂಬಂದಾಗ ಈಗೂ ಕತ್ತಲ್ದಾಗನ ಬುತ್ತಿ ತೊಗೊಂಡು ಒಳಗೆ ಹೋದ್ವಿ ನೋಡ್ರಿ.
ಈಗ ಹೋಗ್ಬೇಕಾ ಕರೆಂಟ್?
ಅಣ್ಣನ ಫೋನ್ ಹಚ್ಚಿಸಾಕಿಲ್ಲ ಅಣ್ಣನ್ ಕೂಡ.
ಹಾ, ಇಲ್ಲ ಬಿಡು.
ಸುಮಿತ್ರಾ ಮ್ಯಾಗ್ ಕುಂತಿಲ್ಲ ಜಾಗಲ್ಲ ಇನ್ನು ತಳಗ ಕುಂದ್ರ ಬಾ ಇಲ್ಲಿ.
ಏ, ಇಲ್ಲ ಬಿಡ್ರಿ, ನಾ ಏನ್ ಬಾ ತಿನ್ನೋದಿಲ್ಲ.
ಅನಿತಾ.
ಅನ್ವಿತ ಅವರೆಲ್ಲ ಆಚೆ ಕಡೆ ಹೋಗ್ಯಾನ, ದೀಕ್ಷಾ ಕಡೆ.
ಏ ತಂಗಿ ಊರಿಗೆ ಕುಂದ್ರ ಬಾ.
ಇಲ್ಲಿ ಬಾ, ಇಲ್ಲಿ ಹಾಳ್ಯಾಗ.
ಇಲ್ಲ, ನಾ ತಿಂತೀನ, ನೀ ಹಾಕು. ಕುಂದಿರ್ತೀನಿ.
ಸಾಕು ಬಿಡು, ಬಿಡು ಸಾಕು. ಏ ಬಿಡು ಸಾಕು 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 ಹ್ಞೂ, ಸಾಕು, ಒಂದು ಒಂದು ಸ್ವಲ್ಪ ಹಾಕ್ಬಿಡು. ಹ್ಞೂ, ಬಿಡು ಬಿಡು. ಸಾಕು.
ಮಾಡ್ಬೇಕು.
ಏ, ಸಾಕು
ಇಲ್ಲಿ ತಗೋ.
ಏ, ಸಾಕು ಬಿಡು.
ಒಂದ್ ಜೋಡಿ ತಗೋ ಬಾ.
ವಾಲ್ರಂತೇವ ತಿಂದಾರಂತ ಹಿಡಿ ಹಸ್ತಾರಂತೇಳಿ ಮಾಡಿದ್ವಿ,
ಒಂದ ತುತ್ತು ಎರಡು ತುತ್ತು ಯಾಕೆ ತಿನ್ನೋಲಕ್ ಬಾ.
ಅಲ್ವಾ?
ಮಾಡಿದ್ವಿ ಇದನ್ನ.
ನಮ್ಮನ್ನ ತಿನ್ನಕತ್ತಿ ನೀನು ಬ್ಯಾಟ್ರಿ ದುಕಾನ್ ಅಡ್ಯಾಡು ನಮ್ಮ ಹುಡುಗರು ಬ್ಯಾಟ್ರಿ.
ಏ ಸುಮ್ಮಕ್ಕ.
ಬಿ ಏನು ಏನು ಸುಮ್ಮನೆ ತಿನ್ನಕತ್ತಿಯಲ್ಲ.
ಇಲ್ಲಣ್ಣ, ತಿಂದಿವನ್ನ.
ಬಿಸದಕ್ಕೆ ತಿನ್ನ.
ಇಡೀ ಯವ್ವ, ದಿನ ಮತ್ತೆ ಹಾಕಿಸ್ಕೊಂಡ್ ತಿನ್ನಾಬೇಕಾರ.
ತಿನ್ನ, ಅದು ಬಾಯ್ ತಗೋತೆ.
ಏ ತಿನ್ನ, ಅಟ್ ಏನ್ ಬಾಳ ಆಗುತ್ತ?
ಇನ್ನ
ಆಕಿರ್ ತೆಗಿಬಾರ್ದು, ತಿನ್ನು ಸುಮ್ನ.
ಹೌದು,
ತಿನ್ನ ಹಿಡಿ.
ಏ ಅಯ್ಯ.
ಇಡಿ, ನಾವ್ ಹಾಳು ಹಾಕಿಸ್ಕೊಂಡ್ ತಿನ್ನಾಕತ್ತೀವಿ ಬೇಕಾರ. ಸಾಕ್ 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 ಸಾಕು ಸಾಕ್ ಬೇಕು.
ಯಾವ ಆಕಿ ಸುಮ್ಮಕ್ಕ.
ನೀನು ತಗೋಬಾ.
ಸುಮ್ಮಕ್ಕ ಮನಿಗೆ.
ಒಂದೊಂದು ಅಡ್ಡ ಕೊಡ್ರಿ ಹುಡುಗರು ಇದ್ದಲ್ಲಿ
ಅವರು
ಅಲ್ಲ, ನಿಮ್ಮ ಮನುಷ್ಯ ತಗೋರಿ ಮತ್ತೆ.
ದೊಡ್ಡ ಕೈ. ಈಗ ತಿಂದಿ ಕೇಳ ಶಾಂತಕ್ಕನ್ನ. ನಾವ್ ಇವತ್ತ ಒಪ್ಪತ್ತ ಶನಿವಾರ.
ನಾವು ಶನಿವಾರ.
ಮತ್ತ ಇವ್ರು ದ್ಯಾಮಕ್ಕ ಅತ್ತಿ ಮಾವಾರ್ ಬಂದಾರ ಒಂದ್ ಏಳೆಂಟು ಮಂದಿ. ಅವ್ರಿಗೆ ನಾಷ್ಟ ಮಾಡಿ ಮತ್ತ ಅವ್ರು ಕೂಡ ತಿಂದಿವಿ.
ಬಿಸಿನೀರು ಅದಾವು.
ನನ್ನ ಅದ ಇಲ್ಲಿ ಇಲ್ಲಿ ಬಿಸಿನೀರು ಅದಾಳ.
ನಮ್ಮ ಪಾರೋಗ ಹೆಂಗ್ ಗೊತ್ತ ನೋಡು, ಬಿಸ್ನೀರಮ್ಮ.
ಅದಾವಳ ನನಗ ಅದ.
ಸಾಕನ?
ವಿಡ ಮಾಡಕತ್ತೀಯ ಕತ್ತಲ್ದಾಗ.
ಹಾ, ಬರಾತತಿ.
ಮತ್ತ ಹಂಗ ವಿಶ್ ಮಾಡೋದು. ಈಕಿ ಪಾರ್ಟಿ ಕೊಡ್ಬೇಕವ, ಈಕಿ ರೈತಿಲ್ ಬರ್ತಡೆ ಜಿಗದೆ ಆಡ್ತಾಳ. ಹೋಗಿ ವಿಶ್ ಮಾಡ್ರಿ ಬಡ ಬಡ. Wish happy birthday. ಬಂದ್ ಕೂಡಲೇ ವಿಶ್ ಮಾಡ್ಬೇಕಂತ ನನ್ಗೆ ಗದ್ದಲ ನೆನಪಾರ್ಬಿಟ್ಟಿನಿ.
ಅಲ್ಲ, ನಮ್ ದೀಕ್ಷಾ ನೋಡಿ ವಿಶ್ ಮಾಡಕ್ ಬರ್ತಾಳ.
ಯವ್ವ ದೀಕ್ಷು, ಯಾವಾಗ ಎದ್ದು ಬಂದಿ ನೀನ?
ಆಕೆ ಬೆಳಗ್ಗೆನ ವಿಶ್ ಮಾಡ್ಯಾಳ ಆಕಿ.
ಗುಂಡವ್ವ.
ಬೆಳಗ್ಗೆ ವಿಶ್ ಮಾಡ್ಯಾಳ.
ಹಾ.
ಓಕೆ ಫ್ರೆಂಡ್ಸ್, ನಾಷ್ಟ ಅಂತ ಆಯಿತು. ಬಂದ ಕೂಡಲೇ ನಾಷ್ಟ ಹಾಕಿ ಕೊಟ್ಟರು. ನಾಷ್ಟ ಮಾಡಿದ ಕೂಡಲೇ ಫುಲ್ಲು ಗರಂ ಗರಮ್. ಕರೆಂಟ್ ಒಂದು ಹೋಗ್ಯಾವು, ಫ್ಯಾನನ್ನು ಹಚ್ಚೋಂಗಿಲ್ಲ. ಹೊರಗೆ ಹೋಗಿ ಕಟ್ಟಿ ಮ್ಯಾಗ ಕುಂದ್ರೋಣ ಅಂತಂದ್ರೆ ಅಲ್ಲಿ ಫುಲ್ ಕಟ್ಟಿ ತುಂಬ ಮಂದಿ ಕುಂತಾರ.
ಯವ್ವ, ನನ್ನ ಉಗುರೇ ಇಲ್ಲ.
ಊಟ ಮಾಡ್ಕೊ ಈಗ ಸಲ.
ಆರ್ತಿ ಕೇಳಲ್ಲ.
ಮತ್ತೆ ಯಾರು ಮುಚ್ಚಬೇಕು? ಈ ಕೈಯ ಕಾಣೋದನ ಇಲ್ಲಿ. ಏನ ಅಲ್ಲ, ಡಬಲ್ ಕೋಟಿಂಗ್ ಹಚ್ಬೇಕು. ನಾ ಪಿಂಕ್ ಕಲರ್ ತಗೊಂಬಂದೆ. ನಾ ಪಿಂಕ್ ತಗೊಂಬಂದೆ, ಲೈಟ್ ಪಿಂಕ್ ಕಲರ್. ಇಲ್ಲ ಐತ್ ನೋಡಿ, ಈ ಕಲರ್ ತಂದೇನಿ. ಇದು ಸೀರೆ ಮ್ಯಾಚಿಂಗ್ ಆಗತ್ತಾವೆ ನಿನಗೆ. ಬಾರ್ಡರ್ ಸ್ವಲ್ಪ ಇದ ಕಲರ್ ಐತಲ್ಲ ಅಲ್ಲ?
ಇಷ್ಟಿರ್ಬೇಕಿತ್ತು
ಮುಗುರ್ ಬಿಟ್ಕೋಬೇಕಿಲ್ಲ ಮತ್ತೆ, ನೀ ಯಾಕೆ ಕಟ್ ಮಾಡ್ಕೊಂಡು? ಈಗ ಎಲ್ಲರೂ ಬಂದೀವಿ ಅಲ್ಲಿ ಮನಿ ಬನ ಬನ ಹೋಗ.
ನಾವು ಒಬ್ಬೇಕೆ.
ಅವರು ಹೊಲಕ್ ಹೋಗ್ಬಿಡ್ತಾರ, ಅವಂದೆಲ್ಲ ಈ ಕಡೆ ಇರುತ್ತೆ ಧ್ಯಾನ. ಹೋಗ್ಯಾರ ಏನ್ ಮಾಡ್ತಾರ.
ನಾಳೆ ಮುಂಜಾನೆ ಅಂತಾರಂತ.
ನಾಳೆ ಮುಂಜಾನೆ ಬರ್ತೀನಿ ನಮ್ಮ. ಇಟ್ಕೊಂಡೇನ ಇವ ಹಳೆ ಇವ
ನೀವು ತೊಗೊಂಬಂದೆ.
ಹಚ್ಕೊಂತೀನವಿ?
ಇಲ್ಲ.
ಹಚ್ಕೋ ಇಡಿ.
ಹಳೆ ನಾಲ್ಕೈದು ಅದನ್ನ ತೊಗೊಂಡೆ. ನಾವು ಬಡಿತಾವಂತ ನಾ 2-4 ದಿನ ಮುಂದೆ ಇಟ್ಕೊಂಡೆ.
ಫ್ರೆಂಡ್ಸ್, ತಂಗಿ ಏನೀಗ ಕೈಯಾಗ ಹಸಿರು ಬಳಿ ಇಟ್ಕೊಂಡಾಳಲ್ಲ, ಅವು ಬಳಿ ಈಗ ಇಡ್ಸಿದ್ದು ಅಲ್ಲ, ಕಾಳು ಕುಬ್ಸ ಮಾಡುವಾಗ ಇಡ್ಸಿದ್ದು ಬಳಿನ. ಈಗ ಕಾಳು ಕುಬ್ಸ್ದಾಗ ಬಳಿ ಇಡ್ಸಿದ್ವಿ ಅಂತಂದ್ರೆ ಈಗ ದೊಡ್ಡ ಕುಬ್ಸ್ದಾಗ ಇಡಬಾರ್ದು ಅಂತ ನೋಡ್ರಿ, ಏನೋ ದಿವ್ಸ ಏರ್ತಾವಂತ ಅವ್ವ ಹೇಳ್ತಿದ್ಲು. ತಂಗಿ ಕಾಲ್ ಮಾಡಿದ್ಲು, ನಾನು ಇನ್ನೂ ಬೆಳಗಾದಾಗಿದ್ದಾಗ, ಯಾಕೋ ಬಳಿ ಬರೋಣವಲ್ಲೋ, ಫುಲ್ ಟೈಟ್ ಆಗ್ಯಾವು, ಏನು ಮಾಡೋದು, ಒಂದು ಕೈಗೆ ಬಂದು ಒಂದು ಕೈಗೆ ಒಟ್ಟ ಬರವಲ್ಲೋ ಅಂತಂದ್ಲು. ಹಂಗಾರೆ ನನ್ನವರ ತೊಗೊಂಬರ್ಲೇನೋ ಬಳಿ, ನಿನ್ನ ಲಗ್ನದಾಗ ಇಡ್ಸಿದ್ದು ಬಳಿ ಹಂಗದವು ಅಂತಂದೆ. ಕಾಳು ಕುಬ್ಸ ಮಾಡುವಾಗ ನೋಡಿದ್ರೆ ಬಿಚ್ಚ ಬಳಿನ ಇಟ್ಕೊಂಡಾಳ. ಕಾಳು ಕುಬ್ಸದು ಮಾಡಿಂದ ಬಿಚ್ಚಿಟ್ಟಿದ್ಲು. ಈಗ ದೊಡ್ಡ ಕುಬ್ಸ ಮಾಡುವಾಗ ಇಟ್ಕೊಳಕ್ಕೆ ಹೋಗ್ಯಾಳಲ್ಲ, ಅವು ಬಂದೇ ಇಲ್ಲ. ಮತ್ತು ಬಳಗರ ಕಡೆ ಹೋಗಿ ಇಡಿಸ್ಕೊಂಡು ಬಂದಾಳ ಅಂತ ನೋಡ್ರಿ. ಮತ್ತು ನನಗೆ ಕಾಲ್ ಮಾಡಿ ಹೇಳಿದ್ಲು, ಇಟ್ಕೊಂಡು ಹೇಳಕ್ಕೆ ಇಡಿಸ್ಕೊಂಡು ಬಂದೆ ಅಂತಂದ್ರೆ ನಾನು ಅಂದ್ಕೊಂಡೆ ಹೊಸವನ್ನ ಇಟ್ಕೊಂಡು ಬಂದಾಳ ಅಂತಂದು. ಮತ್ತು ಅವ್ವಗೂ ಹಂಗೆ ಹೇಳಿದೆ ನಾನು, ಏ ಇಟ್ಕೋಬಾರ್ದು ಬಳಿ, ಈಗ ಅವನ ಕಾಳು ಕುಬ್ಸ್ದನ್ನು ಇಟ್ಕೋಬೇಕು ಒಂದು, ಇಲ್ಲ ಅಂತಂದ್ರೆ ಹಂಗೆ ಇರಬೇಕು, ಈಗ ಇದ್ದಿದ್ದು ಬಳಿ ಹಾಕ್ಕೋಬೇಕು, ಹಂಗೆ ಹೊಸ ಇಡಿಸ್ಕೋಬಾರ್ದು, ದಿವ್ಸ ಸೇರ್ತಾವ ಅಂತಂದು. ಅವ್ವ ನೋಡ್ರಿ ಬೆದಡಕ್ಕಂತ ಬಿಟ್ಟಾಳ. ಹೋಲ್ ಬಿಡು, ಈಗ ಇಟ್ಕೊಂಡ ಏನು ಮಾಡಕ್ಕೆ ಬರಂಗಿಲ್ಲ ಅಂತಂದು ಇದು ಮಾಡಿದ್ವಿ. ಇಲ್ಲಿ ಬಂದಿಂದ ನನಗೆ ಕ್ಲಾರಿಟಿ ಸಿಕ್ತು ನೋಡ್ರಿ. ಅವಾಗ ಕಾಳು ಕುಬ್ಸ್ದನ್ನುವ ಬಳಿನ ಬಳಗರ ಕಡೆ ಹೋಗಿ ಹೆಂಗಾರ ಮಾಡಿ ಇಡಿಸ್ಕೊಂಡು ಬಂದಾಳ. ಫುಲ್ಲು ಟೈಟ್ ಆಗ್ಯಾವು, ಸರ್ದ್ಯಾಡನ ಒಲ್ಲು. ಆಕಿಗೂ ಒಂದು ರೀತಿ ತ್ರಾಸ ಆಗಕಂತೈತಿ, ಯಾವಾಗ ಕುಬಸ್ ಆಕೈತಿ, ಯಾವಾಗ ಅವನ್ನ ಬಳಿ ತೆಗ್ದೇನು ಅಂತೇಳಿ ಅನ್ಸಕಂತೈತಿ ಆಕಿಗೆ. ಸೊ ಇದನ್ನೆಲ್ಲ ನಿಮಗೆ ಯಾಕೆ ಹೇಳಿದ್ನಿ ಅಂತಂದ್ರೆ, ಸೊ ನಿಮಗೂ ಗೊತ್ತಾಗಲಿ, ಕಾಳು ಕುಬ್ಸ ಮಾಡುವಾಗ ಇಟ್ಕೊಂಡಿದ್ದು ಬಳಿನ ದೊಡ್ಡ ಕುಬ್ಸ ಮಾಡುವಾಗೂ ಇಟ್ಕೋಬೇಕು, ಅವಾಗ ಹೊಸ ಬಳಿ ಇಡಿಸ್ಕೋಬಾರ್ದು ಅಂಥೇಳಿ ಗೊತ್ತಾಗಲಿ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ನೋಡ್ರಿ. ಆ್ಯಕ್ಚುಲಿ ಈ ವಿಷಯ ನನಗೂ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಗಿದ್ದು. ನನಗೆ 6 ಮಂತ್ಸ್ ಇರುವಾಗ ನನಗೆ ಕುಬ್ಸ ಮಾಡಿದ್ದು ಸೀಮಂತ. ನಾನು ಕಾಳು ಕುಬ್ಸ ಮಾಡಿದ್ದಿಲ್ಲ ಆ್ಯಕ್ಚುಲಿ, ಡೈರೆಕ್ಟ್ ದೊಡ್ಡ ಕುಬ್ಸ ಮಾಡುವಾಗನ ಕಾಳು ಕುಬ್ಸ ಮತ್ತು ದೊಡ್ಡ ಕುಬ್ಸ ಎರಡು ಒಂದೇ ಸರ್ತಿ ಮಾಡಿಬಿಟ್ರು 6 ತಿಂಗಳು ಇರುವಾಗ. ಹಾಗಾಗಿ ನನಗಿನ್ನೂ ಅವಾಗಷ್ಟು ಮೆಚುರಿಟಿನೂ ಇರಲಿಲ್ಲ ಆ ಟೈಮ್ನಾಗ. ಸೊ ಇವಾಗ ಎಲ್ಲ ಒಂದೊಂದು ತಿಳ್ಕೊಳಕಂತೀನಿ, ನಾ ತಿಳ್ಕೊಂಡಂಗೆಲ್ಲ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಲ್ಲಿಂದ ನೆಕ್ಸ್ಟು ಏನೆಲ್ಲ ಆಯಿತು ಅಂಥೇಳಿ ನಾಳೆ ವ್ಲಾಗ್ನಾಗ ಶೇರ್ ಮಾಡ್ಕೊತೀನಿ. ಈಗಾಗಲೇ ವ್ಲಾಗ್ ಭಾಳ ಲೆಂತಿ ಆಗೈತಿ. ಸೊ ಹಾಗಾಗಿ ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಲೈಕ್ ಮಾಡೋದನ್ನ ಮರಿಬೇಡ್ರಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.